ನಮಸ್ಕಾರಗಳು. ನನ್ನ ಹೆಸರು ಹನುಮಂತ್ ನಾಗಪ್ಪ ಬಂಡಿವಡ್ಡರ್ ಅಂತಂದು ನ್ಯಾಯವಾದಿ ಇದ್ದೇನೆ. ನಾನು ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ವಕೀಲ ವೃತ್ತಿಯನ್ನು ಉತ್ತರ ಕರ್ನಾಟಕದಾದ್ಯಂತ ಮಾಡಿದ್ದೇನೆ. ನಾನು ಕಾಂಗ್ರೆಸ್ ಪಕ್ಷದ ಹಾವೇರಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿದ್ದು, ಧಾರವಾಡ ಲೋಕಸಭೆಯ ಪ್ರಬಲ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ. ನಾನು ಇದುವರೆಗೂ ಉತ್ತರ ಕರ್ನಾಟಕದಲ್ಲಿ ಹಲವಾರು ಹೋರಾಟಗಳನ್ನು ಮಾಡಿದ್ದೇನೆ. ಅದೇ ರೀತಿ ರೈತ ಪರ, ದಲಿತ ಪರ, ಹಿಂದುಳಿದವರ, ಅಲ್ಪಸಂಖ್ಯಾತರ ಪರವಾಗಿ ಹೋರಾಟ ಮಾಡಿದ್ದೇನೆ. ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಸೇವೆ ಸಲ್ಲಿಸಿದರು ನಮಗೆ ಯಾವುದೇ ಒಂದು ಇವತ್ತಿಗೆ ಟಿಕೆಟ್ಗಳನ್ನು ಕೊಟ್ಟಿಲ್ಲ. ಆ ಕಾರಣದಿಂದ ನಾನು ಧಾರವಾಡ ಲೋಕಸಭೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ನನ್ನದೇ ಆದಂಥ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಧಾರವಾಡ ಜಿಲ್ಲಾ ಸಂಚಾಲಕನಿದ್ದೆ. ಅದೇ ರೀತಿ ಉತ್ತರ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷನಾಗಿ ಕನ್ನಡ ಪರ ಹಲವಾರು ಹೋರಾಟಗಳನ್ನು, ರೈತ ಪರ ಹೋರಾಟಗಳನ್ನು, ದಲಿತ ಪರ ಚಳುವಳಿಗಳನ್ನು ಮಾಡಿದ್ದೇನೆ. ಅದೇ ರೀತಿಯಾಗಿ ಹಲವಾರು ಸರ್ಕಾರಗಳ ವಿರುದ್ಧ ಹೋರಾಟ ಮಾಡಿ ಆವಾಗಿನ ಸಂದರ್ಭದಲ್ಲಿ ಬಡವರಿಗೆಲ್ಲ ನ್ಯಾಯ ಒದಗಿಸಿಕೊಟ್ಟು ಭಾಳಷ್ಟು ಜನ ಬಡವರಿಗೆ ಮನೆಗಳನ್ನು ಕೂಡ ಕಲ್ಪಿಸಿಕೊಟ್ಟಿದ್ದೀನಿ. ಆ ಕಾರಣದಿಂದ ನನ್ನ ಹೆಸರು ಎಲ್ಲರಿಗೂ ಚಿರಪರಿಚಿತ ಇದೆ ಉತ್ತರ ಕರ್ನಾಟಕದಲ್ಲಿ. ಅದರೊಳಗೆ ಧಾರವಾಡ ಲೋಕಸಭೆಯಲ್ಲಿ ಯಾಕಂದ್ರೆ ನಾನು ಅಲ್ಲಿ ಕಾನೂನು ವ್ಯಾಸಂಗ ಮಾಡಿದ್ದು, ಅಲ್ಲೇ ಜಿ ಎಸ್ ಆಗಿದೆ ಮತ್ತು ಹೈಕೋರ್ಟ್ ಪೀಠ ಆಗಲಿಕ್ಕೆ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೇನೆ. ಅದೇ ರೀತಿ ಕಾನೂನು ವಿಶ್ವವಿದ್ಯಾಲಯ ಧಾರವಾಡ ಹುಬ್ಬಳ್ಳಿಗೆ ಆಗ್ಬೇಕಂದ್ರೆ ಅದಕ್ಕೆ ಅದ್ರ ಪರವಾಗಿ ಧ್ವನಿ ಎತ್ತಿದ್ದೀನಿ. ಮತ್ತು ನಮ್ಮ ರಾಷ್ಟ್ರೀಯ ಹೆದ್ದಾರಿಗಳು ಇದು ಇವತ್ತಿಗೆ ಕಳಪೆ ಕಾಮಗಾರಿಗಳಾಗಿದ್ದವು, ಅಲ್ಲಿ ಸಾಕಷ್ಟು ಅಪಘಾತಗಳಾಗ್ತಾಯಿದ್ದವು, ಎಲ್ಲಿ ಬೇಕಾದ್ರೂ ಬ್ರಿಡ್ಜ್ಗಳಾಗಿಲ್ಲ. ಇದ್ರ ಪರವಾಗಿ ಹಾಂ ಇದ್ರ ಪರವಾಗಿ ಧ್ವನಿ ಎತ್ತಿ ನಾನು ಕಾಂಗ್ರೆಸ್ ಪಕ್ಷದ ಟಿಕೆಟನ್ನು ನನಗೆ ಕೊಟ್ರೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಾನು ಗೆಲ್ತೇನೆ.
ಅಲ್ಲ, ಈಗ ಈ ಟಿಕೆಟ್ ಆಕಾಂಕ್ಷಿಗಳನ್ನು.
ಯಾಕಂದ್ರೆ ಎಲ್ಲರಿಗೆ ಬಹುಜನ ಸಂಖ್ಯಾತರಿಗೆ ಪರಿಚಯ ಇದ್ದಿರೋದ್ರಿಂದ ನನಗೆ ಕೊಡ್ಬೇಕಂತಂದು ನಮ್ಮ ಹೈಕಮಾಂಡ್ ಆದಂಥ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಖರ್ಗೆಜಿಯವರಿಗೆ, ಹಾಗೆ ರಾಜ್ಯಾಧ್ಯಕ್ಷರಾದಂಥ ನಮ್ಮ K P C C D K Shivakumar ಅವರಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರಗಳನ್ನು ಬರೆದು ನಮ್ಮ ಲೆಟರ್ ಹೆಡ್ನಾಗ ಕಳಿಸಿದ್ವಿ. ಅದೇ ರೀತಿಯಾಗಿ ಧಾರವಾಡ ಜಿಲ್ಲಾಧ್ಯಕ್ಷರಾದಂಥ ಅನಿಲ್ ಕುಮಾರ್ ಪಾಟೀಲ್ ಅವರಿಗೆ ಮತ್ತು ಶಿಗ್ಗಾಂವ್ ಬ್ಲಾಕ್ ಅಧ್ಯಕ್ಷರಿಗೆ ನಾನು ಲೆಟರ್ ಕೊಟ್ಟಿದ್ದೇನೆ. ಅದಕ್ಕೆ ನಾನು ಗುರುತಿಸಿ ಕಾಂಗ್ರೆಸ್ ಪಕ್ಷದ ಸ್ಕ್ರೀನಿಂಗ್ ಕಮಿಟಿಯಲ್ಲಿ ನನ್ನ ಹೆಸರು ಓಡಿಸಿ ನನಗೆ ಟಿಕೆಟನ್ನು ಕೊಟ್ಟಿಸಿದ್ದೆ ಕರೆ ಆದ್ರೆ ನಾನು ಗೆಲ್ತೇನೆ. ದಯಮಾಡಿ ನಾನು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಡಿಸ್ಬೇಕಂತಂದು ವಿನಂತಿ.